Hi everyone, welcome back to simple and beautiful channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡಿ, ಇವತ್ತಿನ ರೆಸಿಪಿ ಬಂದು ಒಂದು ಎಲೆಕೋಸಲ್ಲಿ ಡ್ರೈ ಗೋಬಿನ ಮಾಡಿ ತೋರಿಸ್ತಿದ್ದೀನಿ. ಅದನ್ನು ಯಾವುದ್ರ ಜೊತೆ ನಾವು ಅದನ್ನು ಹೇಗೆ ತಿನ್ನೋದು ಅಂತಲೂ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ಬನ್ನಿ, ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಎಲೆಕೋಸನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ ತೊಳೆದು. ಅದಕ್ಕೆ ಒಂದು 3/4 ಕಪ್ಪಷ್ಟು ಕಾರ್ನ್ಫ್ಲೋರು, ಒಂದು ಅರ್ಧ ಕಪ್ಪಷ್ಟು ಮೈದಾ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಅರ್ಶಿನದ ಪುಡಿ ಜೊತೆಗೆ ಮೆಣಸಿನ್ಕಾಯಿ ಪುಡಿ ಮತ್ತು ಗರಂ ಮಸಾಲ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಇದಕ್ಕೆ ಶುಂಠಿ ಬೆಳ್ಳುಳ್ಳಿನ ಪೇಸ್ಟ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಅದನ್ನು ಜಜ್ಜಿ ಹಾಕಿ. ಜೊತೆಗೆ ಒಂದು 1/4 ಕಪ್ಪಷ್ಟು ಅಕ್ಕಿ ಹಿಟ್ಟು, ಕ್ರಿಸ್ಪಿಯಾಗಿ ಆಗೋದಕ್ಕೆ ಅಕ್ಕಿ ಹಿಟ್ಟನ್ನು ಬಳಸ್ಕೊತಿದ್ದೀನಿ ನಾನು. ಜಾಸ್ತಿ ಹಿಟ್ಟನ್ನು ಹಾಕ್ಬಾರ್ದು. ನೋಡಿ, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ಜಜ್ಜಿ ಹಾಕ್ತಾ ಇರುವಂಥದ್ದು. ಪೇಸ್ಟ್ ಇದ್ದರೆ ಪೇಸ್ಟ್ನೇ ಯೂಸ್ ಮಾಡ್ಬೋದು. ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಅಂಟುವಷ್ಟಾದರೆ ಸಾಕಾಗತ್ತೆ. ಅದಕ್ಕೆ ನಾವು ಕಾರ್ನ್ಫ್ಲೋರನ್ನು ಹಾಕುವಂಥದ್ದು. ಜಾಸ್ತಿ ಹಿಟ್ಟಾದರೆ ಹಿಟ್ಟಿಟ್ಟಾಗ್ಬಿಡುತ್ತೆ. ಇದಿಷ್ಟು ಕನ್ಸಿಸ್ಟೆನ್ಸಿಲಿ ನೋಡಿ, ಅದನ್ನು ಅದ್ರ ತೇವಾಂಶದಲ್ಲೇ ನಾವು ಕಲಿಸ್ಕೋಬೇಕಾಗತ್ತೆ. ಎಲೆಕೋಸಿರುತ್ತೆ ನೋಡಿ, ಅದರಲ್ಲಿರುವಂಥ ನೀರಿನಂಶದಲ್ಲೇ ನಾವು ಅದೆಲ್ಲನೂ ಮಿಕ್ಸ್ ಮಾಡಿಕೊಂಡು ನಮಗೆ ಉಂಡೆ ಕಟ್ಟುವಷ್ಟು ಬಿಗಿ ಬಂದರೆ ಸಾಕಾಗತ್ತೆ ನೋಡಿ, ಈ ರೀತಿ. ಈಗ ಇದನ್ನು ರೆಡಿ ಆಯಿತು. ಈಗ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾದ ನಂತರ ಅದನ್ನು ಸಣ್ಣ ಸಣ್ಣದಾಗಿ ಒಂದು ಗೋಲಿಯಷ್ಟು ದಪ್ಪ ಆದರೆ ಸಾಕಾಗತ್ತೆ. ಎಲ್ಲ ಒಂದೇ ಮೀಡಿಯಮ್ ಸೈಜಲ್ಲಿ ಹಾಕೋಬೇಕು. ದಪ್ಪಕ್ಕಿಂತ ಅದು ಒಂದು ಮೀಡಿಯಮ್ ಸೈಜಲ್ಲಿದ್ದರೆ ತುಂಬಾ ನೋಡೋದಕ್ಕೂ ಚೆನ್ನಾಗಿರುತ್ತೆ, ಮತ್ತು ಅದು ಬೇಯೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದು ಇನ್ನೊಂದು ಚೆನ್ನಾಗಿ ಬೇಯೋವರೆಗೂ ಇದಕ್ಕೆ ನಾವು ಏನು ಮೇಲೆ ಕೆಳಗೆ ಮಾಡ್ತೀವಿ ನೋಡಿ, ಮಾಡಬಾರ್ದು. ಇದೇನು ಸೀದೋಗ್ಬಿಡಲ್ಲ, ನಿಧಾನ ಬೇಯುವಂಥದ್ದು. ಮೀಡಿಯಮ್ ಉರಿಯಲ್ಲಿ ಇಟ್ಟು ಬೇಯಿಸ್ಕೋಬೇಕು ನೋಡಿ. ಈಗ ರೆಡಿಯಾಗಿದೆ ಇದು. ಇದನ್ನೇ ಎತ್ತಿ ಎಣ್ಣೆಯಿಂದ ತೆಗೆದು ಒಂದು ಬಾಣಲೆಗೆ ಹಾಕ್ಕೊಳ್ಳೋಣ, ತೂತು ಇರೋ ಬೋಸಿಗೆ. ಯಾಕೆಂದರೆ ಅದು ಆಯಿಲ್ ಏನಿದೆ ಅದು ಕೆಳಗಡೆ ಎಲ್ಲ ಸೋರಬೇಕಲ್ವ, ಅದರಿಂದ ನೀವು ಟಿಶ್ಯೂ ಪೇಪರ್ ಮೇಲೆ ಹಾಕಿದ್ರೂ ನಡೆಯುತ್ತೆ. ನೋಡಿ, ಪುನಃ ಇನ್ನೊಂದು ಸತಿ ನಾನು ಹಾಕ್ತಾಯಿದ್ದೀನಿ ಗೋಬಿಯನ್ನು. ತುಂಬ ಡ್ರೈಯಾಗಿ ಹೊರ್ಗಡೆ ತಿನ್ನೋದಕ್ಕಿಂತ ಹೈಜಿನಿಕ್ಕಾಗಿ ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ತುಂಬ ಒಂದು 5 ನಿಮಿಷದಲ್ಲೇ ರೆಡಿಯಾಗುವಂಥದ್ದು. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮನೆಯಲ್ಲೇ ಮಾಡಿ ಯಾವುದೇ ಅಡುಗೆ ಆದರೂ ಮನೆ ಅಡುಗೆ ಆದ ತಿಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೋಡಿ, ಈಗ ಇದನ್ನು ಇದೇ ರೀತಿ ತಿನ್ನೋದಾ, ಇದನ್ನು ಯಾವ ರೀತಿ ತಿನ್ನೋದು ಅಂತ ಈಗ ನಾನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಡ್ರೈ ಗೋಬಿ ಇದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಮಾಮೂಲಿ ಗೋಬಿ ಫುಲ್ಲು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈಗ ಇದನ್ನು ಒಂದು ಬಾಳೆ ಎಲೆ ಮೇಲೆ ಹಾಕ್ಕೊಂಡು ನೋಡಿ, ಎಷ್ಟು ಗ್ರೀನ್ಗೂ ಮತ್ತು ಈ ಗೋಲ್ಡನ್ ಕಲರ್ ಎಷ್ಟು ಕಾಂಬಿನೇಷನ್ ಆಗಿದೆ ಅಲ್ವಾ. ನೋಡೋದಕ್ಕೂ ತಿನ್ನೋದಕ್ಕೆ ಎಷ್ಟು ಇಷ್ಟಪಡ್ತೀವೋ ಅದೇ ರೀತಿ ನೋಡೋದಕ್ಕೂ ಚೆನ್ನಾಗಿರ್ಬೇಕದು. ನೋಡಿ, ಇದಕ್ಕೆ ನಾನು ಸ್ವಲ್ಪ ಉಪ್ಪು, ಸ್ವಲ್ಪ ಮೆಣಸಿನ್ಕಾಯಿ ಪುಡಿಯನ್ನು ಬೆರೆಸಿ ಅದನ್ನು ಅದ್ರ ಮೇಲೆ ತೆಳುವಾಗಿ ಹಾಕಿ ಅದನ್ನು ಬೆರೆಸ್ತಾ ಇದ್ದೀನಿ. ಇದನ್ನು ಒಂದು ಕಪ್ಪು ಮೊಸರು ಜೊತೆಗೆ ಮೊಸರುಗದ್ದಿ ತಿನ್ನೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸತಿ ಟೇಸ್ಟನ್ನು ಮಾಡಿ ನೋಡಿ. ಮತ್ತು ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ, ನಿಮಗೆ ಏನು ಅನ್ನಿಸ್ತು ಅಂತ. ಒಂದು ಸತಿ ಈ ರೀತಿ ಟ್ರೈ ಮಾಡಿ ಅಂತ ಹೇಳ್ತಾ, ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಿದೆ ಅಲ್ವಾ. ಒಳಗಡೆನೇ ಅಷ್ಟೇ ಚೆನ್ನಾಗಿ ಬೆಂದಿದೆ, ಮೇಲೆಲ್ಲ ಕ್ರಿಸ್ಪಿ ಕ್ರಿಸ್ಪಿಯಾಗಿ, ಒಳಗೆಲ್ಲ ಜ್ಯೂಸಿ ರೀತಿ. ಇದನ್ನು ಮೊಸರುಗದ್ದೆ ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.